ಆವಾಗ ದ್ರಾಕ್ಷಿದು ಹೊಟ್ಟೆಲ್ಲ ಇರುತ್ತಲ್ಲ, ಅದೆಲ್ಲ ಬಂದ್ಬಿಡುತ್ತೆ. ಮೊದಲಿಗೆ ನೀವು ಇದು ನಾವು ಬಕೆಟ್ ತೆಗೆದಿದ ತಕ್ಷಣ ಹೊಟ್ಟೆಲ್ಲ ಮೇಲೆ ಹಾಗೆ ತೇಲ್ತಾ ಇರುತ್ತೆ. ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವಾಗ ನಾನು ತುಂಬಾ ಸಿಂಪಲ್ ಆದಂಥ ವೈನ್ ರೆಸಿಪಿನ ನಾನು ನಿಮಗೆ ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೇನೆ. ಇದು ಬಂದು ನಾನು 15 ಕಿಲೋ ಆಗುವಷ್ಟು ಕಪ್ಪು ದ್ರಾಕ್ಷಿನ ಎತ್ತಿಟ್ಕೊಂಡಿದ್ದೀನಿ. ಇನ್ನೇನು ಕ್ರಿಸ್ಮಸ್ ಹತ್ರ ಬಂತಲ್ಲ, ಹಾಗಾಗಿ ಮನೆಯಲ್ಲೇ ಮನೆ ಜನಕ್ಕೋಸ್ಕರ ವೈನ್ ಮಾಡೋಣ ಅಂತ ಹೇಳಿಬಿಟ್ಟು ನಾನು ಯಾವಾಗಲೂ ಇದು ಹೋಮ್ ಮೇಡ್ ವೈನ್ ಮಾಡ್ತೀನಿ. ಇದು ನಾನೊಂದು 3 ವರ್ಷದಿಂದ ನಾವು ಮನೆಯಲ್ಲಿ ಇರೋರಿಗೋಸ್ಕರ ನಾನು ಹೋಮ್ ಮೇಡ್ ವೈನ್ನ ಮಾಡ್ಕೊತೀನಿ, ಮನೆಯಲ್ಲೇ ನಾನು ಮಾಡ್ಕೊತೀನಿ. ಹಾಗೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಹಾಗೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ನೀವು ಇದರಲ್ಲಿ ಮಿಕ್ಸ್ ಮಾಡ್ದಿರಾ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಬನ್ನಿ ಇದನ್ನ ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ಮೊದಲಿಗೆ ನಾನು ಹೇಳಿದಂಥ 15 ಕಿಲೋ ದ್ರಾಕ್ಷಿನ ಈ ರೀತಿ ಒಂದು ಪುಟ್ಟಿನಲ್ಲಿ ಹಾಕ್ಕೊಂಡಿದ್ದೀನಿ. ಈ ಪುಟ್ಟಿನಲ್ಲಿ ಎಲ್ಲ ದ್ರಾಕ್ಷಿನ ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಂಬಿಡೋಣ. ನೀರು ಬಿಟ್ಟಿದ್ದೀನಿ, ನೋಡ್ಬೋದು. ಈ ರೀತಿ ನೀರು ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊಂಬಿಡೋಣ. ತಣ್ಣೀರು ಬಿಡಬೇಕು, ಬಿಸಿನೀರಿನಲ್ಲಿ ವಾಶ್ ಮಾಡೋಕ್ಕೆ ಹೋಗಬೇಡಿ, ದ್ರಾಕ್ಷಿ ಎಲ್ಲ ಹಾಳಾಗೋಗುತ್ತೆ. ಹಾಗಾಗಿ ಈ ರೀತಿ. ಹಾಗೆ ನಾನು ಇದೊಂದು ಜಲ್ಡೆ ತಗೊಂಡಿದ್ದೇನೆ. ಈಗ ನಾವೇನು ಮಾಡಬೇಕಂದ್ರೆ ದ್ರಾಕ್ಷಿನೆಲ್ಲ ಕ್ಲೀನಾಗಿ ತೊಳೆದು ಇದು ಒಂದೊಂದೇ ದ್ರಾಕ್ಷಿನ ಈ ರೀತಿ ಬಿಡಿಸಿ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಒಂದೊಂದೇ ದ್ರಾಕ್ಷಿನ ಬಿಡಿಸಿ ಒಂದು ಪಾತ್ರೆಗಾಗಲಿ ಅಥವಾ ಈ ಥರ ಬಟ್ಲು ಈ ಥರ, ಯಾಕಂದರೆ ಈ ಥರದ್ರಲ್ಲಿ ಮಾಡೋದ್ರಿಂದ ನೀರೇನಾದರೂ ಇದ್ದರೆ ನೀರಿನ ಅಂಶ ಕೆಳಗಡೆ ಬಂದ್ಬಿಡುತ್ತೆ. ಹಾಗಾಗಿ ನಾನು ಇದು ಎತ್ಕೊಂಡಿದ್ದೇನೆ. ಈ ರೀತಿ ಒಂದೊಂದೇ ನಾವು ಬಿಡಿಸ್ಬಿಡ್ಬೇಕು, ದಂಟನ್ನ ಸಪ್ರೇಟ್ ಮಾಡಬೇಕು. ಈ ರೀತಿ ದ್ರಾಕ್ಷಿನ ಮಾತ್ರ ತಗೋಬೇಕು. ನೋಡಿ, ಈ ರೀತಿ ಎಲ್ಲನೂ ನಾನು ಮಾಡಿ ಎತ್ತಿಟ್ಕೊತೀನಿ. ಈಗ ಆದಷ್ಟು ಒಂದು ಸ್ವಲ್ಪ ಹಣ್ಣಾಗಿರೋ ದ್ರಾಕ್ಷಿ ಎತ್ಕೊಳ್ಳಿ. ಇದು ವಿತ್ ಸೀಡ್ ಇರೋದು, ಬೀಜ ಇರೋ ಅಂಥ ದ್ರಾಕ್ಷಿ. ಒಂದು ಸ್ವಲ್ಪ ಸ್ವೀಟೂ ಇದೆ, ನೋಡ್ಬೋದು. ಇದು ಪ್ರೋಸೆಸ್ ಯಾವ ರೀತಿ ಮಾಡೋದಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ತುಂಬ ಜನಕ್ಕೆ ವೈನ್ ಸಿಂಪಲಾಗಿ ಮಾಡ್ಕೊಬೇಕಂತ ಮನೆಯಲ್ಲೇ ಆಸೆ ಇರುತ್ತೆ, ಆದರೆ ಒಂದು ಸ್ವಲ್ಪ ರೆಸಿಪೀಸು ಅಷ್ಟಾಗಿ ಗೊತ್ತಿರಲ್ಲ ಪರ್ಫೆಕ್ಟಾಗಿ. ಯಾಕಂದರೆ ನಾವು ಹೇಗಂದರೆ ಹಾಗೆ ಮಾಡಿದ್ರೆ ಇದು ಹಾಳಾಗೋ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಇದನ್ನು ಒಂದು ಸ್ವಲ್ಪ ನೋಡಿ ಮಾಡ್ಕೊಳ್ಳಿ, ಯಾಕಂದರೆ ಪೂರ್ತಿ ಗ್ರೇಪ್ಸ್ ಎಲ್ಲ ಹಾಳಾಗ್ಬಿಡುತ್ತೆ ಒಂದು ಸ್ವಲ್ಪನೂ ಏನಾದರೂ ಮಿಸ್ ಆದರೆ. ಹಾಗಾಗಿ ಇವಾಗ ನಾವು ಹಾಗೇ ನೀವು ದ್ರಾಕ್ಷಿನ ಇಟ್ಟಾಗ ನೀವು ಅದು ಕೊಳಿಯೋಕ್ಕೆ ಬಿಟ್ಟಾಗ ನೋಡಬೇಕು, ಇದು ಹೇಗಿರುತ್ತೆ ಅಂದರೆ, ನಾವು ಇನ್ನೊಂದಿನ ಬಿಟ್ಟರೆ ಸಾಕು, ಇದೆಲ್ಲ ಹಾಳಾಗ್ಬಿಡುತ್ತೆ, ಕೊಳ್ತು ಇದರಲ್ಲೆಲ್ಲ ಹುಳ ಬಂದ್ಬಿಡುತ್ತೆ. ಆದರೆ ಈ ನಾವು ವೈನ್ ಮಾಡುವಾಗ, ಮನೆಯಲ್ಲೇ ವೈನ್ ಮಾಡುವಾಗ ಅದರಲ್ಲಿ ನೀವು ಯಾವುದೇ ರೀತಿಯಾದಂಥ ಹುಳ ಆಗಲಿ ಏನು ನಿಮಗೆ ಅದರಲ್ಲಿ ಬರಲ್ಲ, ಅಷ್ಟು ನೀಟಾಗಿರುತ್ತೆ ನೀವು ಮಾಡಬೇಕಾಗಿದ್ದ ರೀತಿನಲ್ಲಿ ಮಾಡಿದ್ರೆ. ಹಾಗಾಗಿ ವೈನ್ನ ಮಾಡುವಾಗ ಒಂದು ಸ್ವಲ್ಪ ಕ್ಲೀನಾಗಿ ಎಲ್ಲ ಪ್ರೋಸೆಸ್ನ ಫಾಲೋ ಮಾಡಿ, ಆಗ ನಮಗೆ ನಾವು ಹಾಕಿರೋ ಅಂಥ ವಸ್ತುಗಳು ಹಾಳಾಗಲ್ಲ. ಎಲ್ಲ ದ್ರಾಕ್ಷಿನ ನಾನು ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ, ಕ್ಲೀನಾಗಿ ತೊಳೆದು. ಈಗ ಈ ರೀತಿ ಒಂದು ಪಾತ್ರೆ ಎತ್ಕೊಂಡ್ಬಿಡೋಣ. ಪಾತ್ರೆಯಲ್ಲಿ ಒಂದು ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ಳೋಣ. ಈ ರೀತಿ ದ್ರಾಕ್ಷಿ ಹಾಕ್ಕೊಳ್ಳಿ. ಹಾಗೆ ಈಗ 15 kg ದ್ರಾಕ್ಷಿಗೆ ನಾನು 3 ಕಿಲೋ ಆಗುವಷ್ಟು ಸಕ್ಕರೆನ ಎತ್ಕೊಂಡಿದ್ದೇನೆ. ಹಾಗೆ ಅರ್ಧ ಕಿಲೋ ಆಗುವಷ್ಟು ಗೋಧಿ ಕಾಳು, ಗೋಧಿ ಕಾಳನ್ನ ಚೆನ್ನಾಗಿ ತೊಳೆದು ಎತ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ ಚಕ್ಕೆ, ಲವಂಗ, ಹಾಗೆ ಕಾಳು ಮೆಣಸು. ಒಂದು ಸ್ವಲ್ಪ ಸಕ್ಕರೆನ ದ್ರಾಕ್ಷಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಈ ದ್ರಾಕ್ಷಿ ಮತ್ತು ಸಕ್ಕರೆ ಫುಲ್ಲು ಮಿಕ್ಸ್ ಆಗಬೇಕು. ಈ ರೀತಿ ತುಂಬ ಹಣ್ಣಾಗಿರುತ್ತಲ್ಲ, ಜಸ್ಟ್ ಹೀಗೆ ಈ ರೀತಿ ಮಾಡ್ಕೊಳ್ಳಿ, ಎಲ್ಲನೂ ಹಿಂಗೆ ಮಾಡ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ. ಇದು ಒಂದು ಸ್ಟೆಪ್ಪು. ಈ ರೀತಿಯೂ ಮಾಡ್ಬೋದು. ಆದರೆ ನೀವು ದ್ರಾಕ್ಷಿನ ಎಷ್ಟು ಈ ಮ್ಯಾಶ್ ಮಾಡ್ತೀರಲ್ಲ ಅಷ್ಟು ಒಳ್ಳೆಯದು. ಹಾಗಾಗೆ ಹಾಕ್ಬಿಟ್ರೆ ಅಷ್ಟು ನಿಮಗೆ ರಸ ಬಿಡೋದಿಲ್ಲ. ಈ ರೀತಿ ಮಾಡಿ ಹಾಕೋದ್ರಿಂದ ದ್ರಾಕ್ಷಿ ರಸ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲಿರೋ ರಸ ಎಲ್ಲ ನಿಮಗೆ ಬಿಡುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಮಿಕ್ಸಿನಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಯಾವಾಗಲೂ ಹೀಗೆ ಮಾಡೋದು. ನೋಡಿ, ಎಲ್ಲನೂ ಚೆನ್ನಾಗಿ ಆಗಿದೆ, ನೋಡ್ಬೋದು. ಈಗ ಈಗ ನಾನು ಇದೊಂದು ಬಕೆಟ್ನ ಎತ್ತಿಟ್ಕೊಂಡಿದ್ದೀನಿ. ಈ ಬಕೆಟು ನಾನು ಹತ್ರ ಹತ್ರ 3ರಿಂದ 4 ವರ್ಷದಿಂದ ನಾನು ಇದೇ ಬಕೆಟಲ್ಲಿ ನಾನು ವೈನ್ ಮಾಡೋದು. ಹಾಗಾಗಿ ಇದು ನನಗೆ ಸೆಟ್ ಆಗಿಬಿಟ್ಟಿದೆ. ನಾನು ಇದೇ ಬಕೆಟಲ್ಲಿ ನಾನು ಯಾವಾಗಲೂ ವೈನ್ ಮಾಡ್ಕೊಳ್ಳೋದು. ನಿಮ್ಮ ಹತ್ರ ಏನಾದರೂ ಪಿಂಗಾಣಿ ಅಥವಾ ಗಾಜಿಂದು ದೊಡ್ಡ ದೊಡ್ಡ ಕಂಟೈನರ್ಸ್ ಎಲ್ಲ ಇದ್ದರೆ ಅದರಲ್ಲಿ ನೀವು ಮಾಡ್ಕೋಬೋದು. ಈಗ ಇದರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ರೀತಿ ಹಾಕ್ಕೊಂಬಿಡೋಣ. ಸೊ ಸಕ್ಕರೆನ ಹಾಗೆ ದ್ರಾಕ್ಷಿನ ಎರಡನ್ನೂ ಮಿಕ್ಸ್ ಮಾಡಿನೂ ಹಾಕ್ಕೋಬೋದು, ಅಥವಾ ಸಪ್ರೇಟಾಗಿ ನೀವು ಈ ರೀತಿ ಬರೇ ದ್ರಾಕ್ಷಿನ ಕೈನಲ್ಲೇ ಕ್ಲೀನಾಗಿ ಈ ರೀತಿ ಮಾಡಿಕೊಂಡು ಈ ಪಲ್ಪ್ ಇದೆಯಲ್ಲ, ಗ್ರೇಪ್ಸ್ದು ಪಲ್ಪ್ ಬಿಡಬೇಕು, ಹಾಗೆ ಹೊಟ್ಟು ಸಪ್ರೇಟ್ ಆಗಬೇಕು. ಆ ರೀತಿ ನೀವು ಮಾಡಿಕೊಂಡು ಡೈರೆಕ್ಟಾಗಿ ನೀವು ಬಕೆಟಲ್ಲಿ ಹಾಕ್ಕೊಬೋದು. ಈ ರೀತಿ ಪಲ್ಪೆಲ್ಲ ಸಪ್ರೇಟ್ ಆಗಬೇಕು. ನೋಡಿ, ಪಲ್ಪಲ್ಲಿ ಯಾವ ರೀತಿ ಹಣ್ಣು ತುಂಬ ಹಣ್ಣಾಗಿದ್ದರೆ ಒಳ್ಳೆಯದು, ಇಲ್ಲಾಂದರೆ ಕಾಯಿ ಹಣ್ಣಿದ್ರೆ ನಿಮಗೆ ಸಪ್ರೇಟ್ ಮಾಡೋದು ಕಷ್ಟ ಆಗುತ್ತೆ. ಇದು ನೀವು ವರ್ಷ ತನಕ ಇಟ್ಟರು ನಿಮಗೆ ಕೆಡೋದಿಲ್ಲ, ಅಷ್ಟೇ ತುಂಬ ಸ್ಟ್ರಾಂಗ್ ಆಗಿರುತ್ತೆ ವೈನು. ಸೊ ನೀವು ತುಂಬ ಈಸಿ ಮೆಥಡಲ್ಲಿ ಈ ರೀತಿ ಮಾಡಿ ಸ್ಟೋರ್ ಮಾಡಿ ನೀವು ಇಟ್ಕೊಬೋದು. ಎಲ್ಲ ಆಗಿದೆ. ಸೊ ನಾನು ಈ ಬಕೆಟಲ್ಲಿ ಹಾಕ್ತಾಯಿದ್ದೀನಿ. ಈ ಬಕೆಟ್ನಲ್ಲಿ ಹಾಕಿದ ಮೇಲೆ ನೀವು ಒಂದು ಲೇಯರಲ್ಲಿ ಸಕ್ಕರೆ ಹಾಕ್ಕೊಂಬಿಡಿ. ಈ ರೀತಿ ಸಕ್ಕರೆ ಹಾಕ್ಕೊಂಬಿಡಿ ಒಂದು ಲೇಯರು. ಹಾಗೆ ಒಂದು ಸ್ವಲ್ಪ ಗೋಧಿ ಕಾಳು, ಹಾಗೆ ಚಕ್ಕೆ, 4 ಲವಂಗ, ಹಾಗೆ ಕಾಳು ಮೆಣಸು. ಸೊ ಇದು ಒಂದು ಲೇಯರ್ಗೆ ಹಾಕ್ಕೊಂಡಿದ್ದೀನಿ ತಳಭಾಗದಲ್ಲಿ. ಅದೇ ರೀತಿ ಎಲ್ಲನೂ ಮಾಡಿ ಎತ್ಕೊಂಡ್ಬಿಡೋಣ. ಕಾಲು ಬಕೆಟು ಮಾಡಿ ಹಾಕ್ಬಿಟ್ಟಿದ್ದೀನಿ ಆಲ್ರೆಡಿ, ನೋಡ್ಬೋದು ಇಷ್ಟಾಗಿದೆ. ಈಗ ಇದೊಂದು ಸ್ವಲ್ಪ ಹಾಗೆ ತುಂಬ ಈಸಿ ಮೆಥಡಲ್ಲಿ ಮಾಡ್ಕೊಳೋದು ಹೇಗಂದರೆ, ಒಂದೇ ಸಮ ನೀವು ಪಾತ್ರೆನಲ್ಲಿ ಹಾಕ್ಕೊಂಡು ಆಮೇಲೆ ನೀವು ಈ ಥರ ಕಿವುಚ್ಬೋದು, ಅಥವಾ ಈ ರೀತಿ ಒಂದು ಪಾತ್ರೆನ ಇಟ್ಕೊಂಡು ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಇವಾಗಲೇ ಕಿವುಚಿ ಹಾಕ್ಬಿಟ್ರೆ ಆವಾಗ ನಿಮಗೆ ಪೂರ್ತಿಯಾಗಿ ಎಲ್ಲ ನೋಡಿ ಎಲ್ಲ ಪಲ್ಪು ಮತ್ತು ಇದು ಸಪ್ರೇಟ್ ಆಗುತ್ತೆ. ಆಮೇಲೆ ಒಂದು ಇಷ್ಟು ಇಷ್ಟು ನೀವು ಮಾಡ್ಕೊಂಡ್ಮೇಲೆ ಇನ್ನೊಂದು ಸತಿ ನೀವು ಈ ರೀತಿ ಕಿವುಚ್ಬಿಟ್ರೆ ಫುಲ್ಲು ನಿಮಗೆ ರಸನೂ ಬಿಡುತ್ತೆ, ಎಲ್ಲ ಪಲ್ಪುನು ಸಪ್ರೇಟ್ ಆಗುತ್ತೆ. ಒಂದು ಹಣ್ಣನ್ನು ನಿಮಗೆ ಹಾಗೆ ಉಳಿಯಲ್ಲ. ನೋಡಿ, ಈ ರೀತಿ ಮಾಡ್ಕೊಂಡು ಹಾಕ್ಕೊಂಬಿಡಿ. ಈ ರೀತಿ ಎತ್ತಿ ಎತ್ತಿ ಒಂದು ಅರ್ಧ ಇಡೀ ಎತ್ತಿದ್ರೆ ಆರಾಮ್ಸೆ ಆಗೋಗುತ್ತೆ. ಹಣ್ಣು ತುಂಬಾ ಹಣ್ಣಾಗಿದ್ರೆ ಬೇಗ ಆಗುತ್ತೆ ನೋಡಿ. ಈ ರೀತಿ ಇಷ್ಟೇ, ಈ ರೀತಿ ಮಾಡಿ ಹಾಕಿ ನೀವು ಪೂರ್ತಿ ಬೇಗ ಬೇಗ ಆಗೋಗುತ್ತೆ. ಒಂದು ಹಣ್ಣನ್ನು ನಿಮಗೆ ಹಾಗೆ ಉಳಿಯೋದಿಲ್ಲ. ಸೊ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ನೀವು ಮಾಡ್ಕೋಬೋದು. ಅದ್ರ ಒಂದು ಹಣ್ಣು ಮಿಸ್ ಆಗಿ ಹಾಗೆ ಪೂರ್ತಿ ಹಣ್ಣಿದ್ರೆ ಆಮೇಲೆ ನೀವು ಒಂದೇ ಸಮ ಈ ರೀತಿ ಮಾಡಿಕೊಂಡಾಗ ಅದು ಸಪ್ರೇಟ್ ಆಗೋಗುತ್ತೆ ನೋಡ. ಹಾಗೆ ಬೇಗ ಆಗೋಗುತ್ತೆ, ಟೈಮ್ ಸೇವ್ ಆಗುತ್ತೆ ನೀವು ಈ ರೀತಿ ಮಾಡೋದ್ರಿಂದ. ನೋಡ್ಬೋದು, ನಾನೀಗ ಪೂರ್ತಿ ಇದೇ ರೀತಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ ನೋಡಿ. ಸೊ ಇದೊಂದು ಬಟ್ಲು ತುಂಬ ಆಗಿದೆ, ಒಂದು ಹಣ್ಣು ಪೂರ್ತಿಯಾಗೆ ಇಲ್ಲ. ಇದ್ರೆ ನಿಮ್ಗೆ ಒಂದೊಂದು ಹಣ್ಣು ಸಿಕ್ಬಿಡುತ್ತೆ ಬೇಗ. ಅದನ್ನು ಈ ರೀತಿ ಮಾಡ್ಕೋಬೋದು.
ಸಾಕು.
ಇನ್ನೂ ಅರ್ಧ ಸಕ್ಕರೆ ಇದು ಪೂರ್ತಿ ಹಣ್ಣನ್ನು ಹಾಕಿದ್ಮೇಲೆ ಹಾಕ್ತೀನಿ. ಹಾಗೆ ಗೋಧಿ ಹಾಕ್ಬಿಡೋಣ ಈಗ. ಹಾಗೆ ಚಕ್ಕೆ ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು ಇದನ್ನು ಹಾಕ್ಕೊಬಿಡೋಣ. ಇನ್ನೊಂದು ಎರಡು ಉಳಿದಿದೆ, ಅದು ಲಾಸ್ಟಲ್ಲಿ ಹಾಕ್ಬಿಡೋಣ. ಇಲ್ಲ ಇದ್ದಿದ್ದು ಪೂರ್ತಿ ದ್ರಾಕ್ಷಿನೂ ನಾನು ಎಲ್ಲನೂ ಕಿವುಚಿ ಎತ್ತಿ ಇಟ್ಕೊಂಡಿದ್ದೇನೆ ನೋಡಿ. ಈಗ ಇದು ಫೈನಲ್ಲು ಮುಗೀತು. ದ್ರಾಕ್ಷಿ ಎಲ್ಲ ಖಾಲಿ ಹಾಕ್ಬಿಟ್ಟೆ. ಹಾಗೆ ಈಗ ಸಕ್ಕರೆನೂ ಹಾಕ್ಬಿಡೋಣ, ಪೂರ್ತಿ ಸಕ್ಕರೆ. ಚಕ್ಕೆ ಲವಂಗ ಹಾಗೆ ಗೋಧಿ ಕಾಳು, ಎಲ್ಲನೂ ಹಾಕಿದ್ದೀನಿ. ಈಗ ಇದಕ್ಕೆ ನಾವು ನೀರು ಹಾಕಿ ಎತ್ತಿಡಬೇಕು. ನೀರು ಬಂದು ನಾನು 15 kg ದ್ರಾಕ್ಷಿಗೆ ನಾನು 10 ಲೀಟ್ರ್ ನೀರು ಹಾಕ್ತಾಯಿದ್ದೀನಿ. ಆ 10 ಲೀಟ್ರ್ ನೀರನ್ನ ಚೆನ್ನಾಗಿ ಕುದಿಸಿ ಹಾಗೆ ಆರಿಸಿ ಆಮೇಲೆ ಹಾಕಬೇಕು. ನೀವು ನೈಟು ಇದು ಮಾಡೋದಾದರೆ ನೀವು ಬೆಳಿಗ್ಗೆನೇ ನೀವು ನೀರನ್ನ ಕುದಿಸಿ ಆಮೇಲೆ ಹಾರಿಸಿ ನೀವು ಎತ್ತಿಟ್ಕೊಳ್ಳಿ. ಅಥವಾ ಬೆಳಿಗ್ಗೆ ಮಾಡೋದಾದರೆ ನೈಟೇ ನೀರನ್ನ ಚೆನ್ನಾಗಿ ಆರಿಸಿ ಎತ್ತಿಟ್ಕೊಂಡು ಬೆಳಿಗ್ಗೆ ನೀವು ಹಾಕ್ಕೋಬೋದು. ಹಾಗಾಗಿ ನಾನೀಗ ಇದಕ್ಕೆ ನೀರು ಹಾಕಿ ಇಲ್ಲಿ ತನಕ ನೀರು ಹಾಕ್ಕೊತಾ ಇದ್ದೀನಿ. ಒಂದು 10 ಲೀಟ್ರ್ ನೀರು ನಮಗೆ ಇಲ್ಲಿ ತನಕ ಬರುತ್ತೆ. ಯಾಕಂದರೆ ಇದು ಫರ್ಮೆಂಟೇಷನ್, ಆಟೋಮೆಟಿಕ್ ಫರ್ಮೆಂಟೇಷನ್ ಆಗುವಾಗ ಏನಾಗುತ್ತೆ ಅಂದರೆ ಈ ತಳದಲ್ಲಿ ನಿಮಗೆ ದ್ರಾಕ್ಷಿ ರಸ ಮಾತ್ರ ಉಳಿದು ಹೊಟ್ಟೆಲ್ಲ ಮೇಲೆ ಬರುತ್ತೆ. ಅದಕ್ಕೆ ನೀವು ಒಂದು ಸ್ವಲ್ಪ ಜಾಗ ಬಿಡಬೇಕಾಗುತ್ತೆ. ಇಲ್ಲಾಂದರೆ ನೀವು ಪೂರ್ತಿ ನೀರು ಹಾಕಿದ್ರೆ ಮುಚ್ಚಳದಿಂದ ಹೊರಗಡೆ ಬಂದುಬಿಡುತ್ತೆ. ಹಾಗಾಗಿ ಈ ಪ್ರೊಸೀಜರ್ನ ನೀವು ನೆನಪಿಟ್ಕೊಳ್ಳಿ. ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟು ನೀವು ನೀರು ಹಾಕ್ಕೊಂಡು ಎತ್ತಿಟ್ಕೋಬೇಕಾಗುತ್ತೆ. ಹಾಗೆ ಒಂದು ಬಟ್ಟೆ ಕಟ್ಟಿ, ಹಾಗೆ ಸೂರ್ಯನ ಬೆಳಕಾಗಲಿ ಏನು ಬೀಳಬಾರ್ದು, ನೀವು ಕತ್ತಲೆ ಕೋಣೆಯಲ್ಲಿ ಇದನ್ನು ಇಡಬೇಕಾಗುತ್ತೆ. ಹಾಗೆ 21 ದಿನ ನಾನು ಇದನ್ನು ಫರ್ಮೆಂಟೇಷನ್ಗೆ ಇಟ್ಟು ನಾನು ಇದನ್ನು ಕಂಪ್ಲೀಟ್ ಮಾಡ್ತೀನಿ. ಹಾಗೆ ನೀವು ವಾರಕ್ಕೆ ಒಂದು ಸತಿ ನೀವೇನು ಮಾಡಬೇಕು, ಜಸ್ಟ್ ಒಂದು ಕೋಲಿರುತ್ತೆ, ಕೋಲಲ್ಲಿ ನೀವು ಕೈನ ತಾಕ್ಸ್ದೀರ ಬರೀ ಕೋಲಲ್ಲಿ ನೀವು ಈ ರೀತಿ ನೀವು ಮಿಕ್ಸ್ ಮಾಡಬೇಕು. ಆಗ ಕಂಪ್ಲೀಟಾಗಿ ನಿಮಗೆ ದ್ರಾಕ್ಷಿ ಹಾಗೆ ಸಕ್ಕರೆ ಗೋಧಿ ಮಿಕ್ಸ್ ಆಗುತ್ತೆ. ಇಲ್ಲಾಂದರೆ ಒಂದು ಭಾಗ ಮಾತ್ರ ತಳದಲ್ಲಿ ಉಳಿತದೆ. ಹಾಗಾಗಿ ಈ ಪ್ರೊಸೀಜರ್ನ ನೆನಪಲ್ಲಿ ಇಟ್ಕೊಳ್ಳಿ. ಎಲ್ಲ ದ್ರಾಕ್ಷಿ ಎಲ್ಲ ಹಾಕಿ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಈಗ ಫೈನಲಿ ನೀರು ಉಯ್ಯೋದು. ಇದರಲ್ಲಿ ನೀರು ಹಾಕ್ಬಿಡೋಣ. ನಾನು ಹೇಳ್ದಂಗೆ ಕಾಯಿಸಿ ಆರಿಸಿ ಎತ್ತಿಟ್ಕೊಂಡಿದ್ದೀನಿ ನೀರು.
ಅಲ್ಲ.
ನಾನು ಇದಕ್ಕೆ 15 ಲೀಟ್ರು ನೀರು ಹಾಕಿದ್ದೀನಿ. ಹಾಗೆ 15 kg ದ್ರಾಕ್ಷಿಗೆ. ಈಗ ಮುಚ್ಚಳ ಮುಚ್ಚಿಬಿಡೋಣ. ಮುಚ್ಚಳ ಮುಚ್ಚಿ ಇಟ್ಬಿಡೋಣ. ಹಾಗೆ ಈ ಥರ ಯಾವುದಾದ್ರೂ ಒಂದು ಬಟ್ಟೆನ ಹಾಕಿ ಕಟ್ಟಿ ಇಟ್ಬಿಡೋಣ. ಆಗ ನಾವು ಹಾಕಿರೋ ಮುಚ್ಚಳ ಟೈಟ್ ಇರುತ್ತೆ.
ಸೊ ಬೇಕಾದಾಗ ನೀವು ಇದನ್ನು ಓಪನ್ ಮಾಡ್ಬೋದು. ಇದು ಇನ್ನು ಒಂದು 3 ದಿನ ತನಕ ನಾನು ಇದನ್ನು ಓಪನ್ ಮಾಡೋದಿಲ್ಲ. 3 ದಿನ ಆದಮೇಲೆ ಮರದ ಕಡ್ಡಿನಲ್ಲಿ ನಾನು ಇದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಓಪನ್ ಮಾಡ್ತೀನಿ. ಅಲ್ಲಿ ತನಕ ಇದು ಹಾಗೆ ಇರುತ್ತೆ. ನಾನು ಕರೆಕ್ಟಾಗಿ 1 ತಿಂಗಳು ಇಟ್ಟಿದ್ದೆ ವೈನು, ನೋಡ್ಬೋದು. ಈಗ ಇದ್ರ ಮೇಲೆ ಎಲ್ಲ ಈ ರೀತಿ ಸಿಪ್ಪೆ ಇರುತ್ತೆ, ದ್ರಾಕ್ಷಿ ಸಿಪ್ಪೆಗಳು. ಅದನ್ನು ಎತ್ತಿ ಒಂದು ಬಕೆಟ್ಗೆ ಹಾಕ್ಕೊತಿದ್ದೀನಿ, ಸಪ್ರೇಟ್ ಮಾಡ್ತಿದ್ದೀನಿ. ಹಾಗೆ ವೈನ್ ಎಲ್ಲನೂ ಇವಾಗ ಸೋದಿಸ್ಕೊಬಿಡೋಣ. ಈ ರೀತಿ ಒಂದು ಜಾಲರೆ ಇಟ್ಕೊಂಡು ಹಾಗೆ ಇದೆರಡು ಸ್ಟೆಪ್ ಆದಮೇಲೆ ನಾವು ಬಟ್ಟೆನಲ್ಲೂ ಸೋದಿಸ್ಕೊಂಬಿಟ್ರೆ ತುಂಬ ತೆಳುವು ಬರುತ್ತೆ ವೈನು, ತುಂಬಾ ಚೆನ್ನಾಗಿರುತ್ತೆ. ಅದೇ ರೀತಿ ಪೂರ್ತಿನೂ ಹಾಗೆ ಮಾಡಿ ಸೋದಿಸ್ಕೊಬಿಡೋಣ. ಈಗ ಒಂದು ಪಾತ್ರೆಗೆ ಎಲ್ಲನೂ ಸೋದಿಸ್ಕೊಬಿಡೋಣ. ಮೊದಲಿಗೆ ಈ ಥರ ಯಾವುದಾದ್ರೂ ಜಾಲರೆ ಎತ್ಕೊಂಡು ಅದರಲ್ಲಿ ಸೋದಿಸ್ಕೊಬಿಡೋಣ. ಹಾಗೆ ಆವಾಗ ದ್ರಾಕ್ಷಿದು ಹೊಟ್ಟೆಲ್ಲ ಇರುತ್ತಲ್ಲ, ಅದೆಲ್ಲ ಬಂದ್ಬಿಡುತ್ತೆ. ಮೊದಲಿಗೆ ನೀವು ಇದು ನಾವು ಬಕೆಟ್ ತೆಗೆದಿದ ತಕ್ಷಣ ಹೊಟ್ಟೆಲ್ಲ ಮೇಲೆ ಹಾಗೆ ತೇಲ್ತಾ ಇರುತ್ತೆ. ಅದನ್ನು ನೀವು ಒಂದು ಜಾಲರೆ ಸಹಾಯದಿಂದ ಎತ್ಕೊಬಿಡುತ್ತೆ. ಈ ರೀತಿ ಎಲ್ಲನೂ ಸೋದಿಸ್ಕೊಂಬಿಡೋಣ ವೈನ್ನ. ಇನ್ನೇನು ಕ್ರಿಸ್ಮಸ್ ಹತ್ರ ಬಂತು, ಹಾಗಾಗಿ ನಾನು ಹೋದ ತಿಂಗಳಲ್ಲೇ ವೈನ್ನ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೆ. ಒಂದು ತಿಂಗಳು ಬಿಟ್ಬಿಟ್ಟಿದ್ದೆ ನಾನು. ಈಗ ಎಲ್ಲ ಸೋಸಿ ಬಾಟ್ಲಲ್ಲಿ ಹಾಕಿ ಎತ್ತಿಟ್ಕೊಬಿಡ್ಬೋದು.
ಇದು ಎಕ್ಸ್ಟ್ರಾ ಬಂದಿರೋ ಅಂಥ ಹೊಟ್ಟೆಲ್ಲ ನಾವು ಬೇರೆ ಒಂದು ಬಕೆಟ್ಗೆ ಹಾಕೋಬಿಡೋಣ. ನಾವು ಹಾಕಿದ್ದಂಥ ಗೋಧಿ ಕಾಳೆಲ್ಲ ನೋಡ್ಬೋದು ಹೇಗಾಗಿದೆ ಅಂತ ಹೇಳಿ. ದ್ರಾಕ್ಷಿ ಹಣ್ಣು ನೋಡಿ, ಹೊಟ್ಟೆಲ್ಲ ಚೆನ್ನಾಗಿ ಅದರಲ್ಲಿರೋ ಅಂಥ ಪಲ್ಪೆಲ್ಲನೂ ಇದು ರಸ ಬಿಟ್ಟು ಎಲ್ಲ ಬರೇ ಹೊಟ್ಟು ನಮಗೆ ಕಾಣ್ತಿದೆ ಈಗ. ಈ ರೀತಿ ಎಲ್ಲನೂ ಸೋದಿಸ್ಕೊಬಿಡೋಣ. ನಾನು 30 ದಿನದ ಹಿಂದೆ ಹಾಕಿದ್ದಿದ್ದು ವೈನು. ಹತ್ರ ಹತ್ರ ನಾನು 30 ದಿನ ಬಿಟ್ಟಿದ್ದೆ, ಒಂದು ತಿಂಗಳಂತ ಅಂದ್ಕೊಳ್ಳಿ. ಒಂದು ತಿಂಗಳು ಚೆನ್ನಾಗೆ ಎಲ್ಲನೂ ದ್ರಾಕ್ಷಿ ಹಾಗೆ ನಾವು ಹಾಕಿದಂಥ ಗೋಧಿ ಕಾಳು ಎಲ್ಲನೂ ನಾನು ಫರ್ಮೆಂಟೇಷನ್ಗೆ ಬಿಟ್ಟಿದ್ದೆ, ಆಗಿದೆ. ಈಗ 30 ದಿನ ಆದಮೇಲೆ ನಾನು ಇದನ್ನೆಲ್ಲ ಸೋದಿಸ್ಕೊತಾ ಇದ್ದೀನಿ ವೈನ್ನ. ಇನ್ನೇನು ಕ್ರಿಸ್ಮಸ್ ಹತ್ರ ಬಂತು, ಹಾಗಾಗಿ ಎಲ್ಲ ರೆಡಿ ಮಾಡಿ ನಾವು ಬಾಟ್ಲಲ್ಲಿ ಹಾಕಿ ಇಟ್ಬಿಡ್ಬೋದು. ಎಲ್ಲ ಸೋದಿಸಿ ಆಗಿದೆ ನೋಡ್ಬೋದು. ಇದ್ರಲ್ಲಿ ಬರೋ ಅಂಥ ಎಕ್ಸ್ಟ್ರಾ ಈ ಪಲ್ಪೆಲ್ಲ ಇದೆಯಲ್ಲ, ಪಲ್ಪು ಗೋಧಿ ಕಾಳೆಲ್ಲ ಈ ರೀತಿ ನೋಡಿ, ಈ ರೀತಿ ಎಕ್ಸ್ಟ್ರಾ ಆಗಿರೋದನ್ನೆಲ್ಲ ಈ ರೀತಿ, ಇದು ವೇಸ್ಟ್, ಇದು ಹಾಗೆ ಸಪ್ರೇಟ್ ಮಾಡ್ಕೊಬಿಡೋಣ. ಈಗ ನೋಡ್ಬೋದು ನಾನು ಬಕೆಟ್ಗೆ ಈ ರೀತಿ ವೈಟ್ ತೆಳು ಇರೋ ಅಂತ ಒಂದು ಬಟ್ಟೆನ ಕಟ್ಟಿದ್ದೀನಿ. ಈಗ ನಾವು ಇನ್ನೊಂದು ಸತಿ ದ್ರಾಕ್ಷಿ ರಸನ ಎತ್ತಿಟ್ಟಿದ್ದೀವಲ್ಲ, ಅದನ್ನು ಇನ್ನೊಂದು ಸತಿ ಸೋದಿಸ್ಕೊಬಿಡೋಣ. ಪೂರ್ತಿ ನಮಗೆ ತುಂಬಾ ತೆಳುವಾಗಿ ಬರಬೇಕು ಅಂದರೆ ಈ ರೀತಿ ಬಟ್ಟೆನಲ್ಲಿ ನಾವು ಸೋದಿಸಿದಾಗ ಎಲ್ಲ ಇರೋ ಅಂಥ ದ್ರಾಕ್ಷಿ ಗಸಿಗಳೆಲ್ಲ ನಮಗೆ ಇದರಲ್ಲಿ ಚಂದ ಫಿಲ್ಟ್ರ್ ಆಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಒಂದು ಸ್ವಲ್ಪ ಪಲ್ಪೆಲ್ಲ ಇರುತ್ತಲ್ಲ, ಗ್ರೇಪ್ಸ್ದು ಈ ರೀತಿ ಪಲ್ಪೆಲ್ಲ ಇರುತ್ತಲ್ಲ, ಅದೆಲ್ಲ ನಮ್ಗೆ ಇದರಲ್ಲಿ ಫುಲ್ಲು ಕ್ಲೀನಾಗಿ ಫಿಲ್ಟ್ರ್ ಆಗುತ್ತೆ ನೋಡಿ. ಪೂರ್ತಿ ಹೀಗೆ ಮಾಡ್ಕೊಂಬಿಡೋಣ.
ಇದೇ ಥರ ಸ್ಟೆಪ್ಪು 2 ಸತಿ ಮಾಡಿದಷ್ಟು ನಮಗೆ ಗ್ರೇಪ್ಸ್ ವೈನು ತುಂಬ ತೆಳು ಇರುತ್ತೆ, ಹಾಗೆ ಕುಡಿಯುವಾಗ ನಮಗೆ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಫಿಲ್ಟರ್ ಮಾಡ್ಕೊಂಡ್ಬಿಡೋಣ. ಇದನ್ನ ನೀವು ಎಷ್ಟು ವರ್ಷ ಬೇಕಾದರೂ ನೀವು ಇಟ್ಟು ಕುಡಿಬೋದು. ಕೆಡೋದಿಲ್ಲ. ಹಾಗೆ ನಾನು ಮಾಡಿರೋವಂಥ ಸ್ಟೆಪ್ನ ನೀವು ಫಾಲೋ ಮಾಡಿದ್ರೆ ಗ್ರೇಪ್ ವೈನು ತುಂಬಾ ಚೆನ್ನಾಗಿ ಬರುತ್ತೆ. ಬಾಟ್ಲಲ್ಲಿ, ಗಾಜಿನ ಬಾಟ್ಲಲ್ಲಿ ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದರೂ ನೀವು ಇಡ್ಬೋದು. ಇಟ್ಟಷ್ಟು ಸ್ಟ್ರಾಂಗ್ ಆಗುತ್ತೆ ಇದು ವೈನು. ನೋಡಿ.